ಏ ಧರ್ಮ, ನಾನು ಮಾಡಿದ ಒಂದೇ ಒಂದು ಸಣ್ಣ ಅಪರಾಧವನ್ನು ಮನ್ನಿಸ್ತೆ. ಪಂಚಾಯತಿ ಸೇರಿಸಿ ಈ ಊರಿನ ಜನಗಳ ಮುಂದೆ ನನಗೆ ಅವಮಾನ ಮಾಡ್ದಿಯಲ್ಲ, ಆ ನೋವನ್ನ ನಾನಿನ್ನು ಮರ್ತಿಲ್ಲ ಕಣೋ, ಮರ್ತಿಲ್ಲ. ಧರ್ಮ, ನನ್ನ ಬಾಳನ್ನ ಕತ್ತಲೆ ಮಾಡಿ ಆ ಶಂಕರ್ ತಂಗಿ ಸುಮಾಳನ್ನ ಮದುವೆ ಮಾಡ್ಕೊಂಡು ನಿನ್ನ ಮನೆ ನಂದಾದೀಪನ ಬೆಳಗಿಸ್ಬೇಕು ಅಂತ ಅನ್ಕೊಂಡಿದ್ಯಲ್ಲ, ಅದು ಈ ದೇವೇಂದ್ರ ಬದುಕಿರೋವರೆಗೂ ಸಾಧ್ಯ ಇಲ್ಲ ಕಣೋ, ಸಾಧ್ಯ ಇಲ್ಲ. ನಿನ್ನ ಮನೆಯ ನಂದ ದೀಪವನ್ನು ಅಳ್ಸಾಕಿ ನಿನ್ನ ಬೀದಿ ಬೀದಿಯಲ್ಲಿ ಹುಚ್ಚನಂತ ತಿರುಗುವಾಗ ಮಾಡ್ಲಿಲ್ಲ ಅಂದ್ರೆ ಇವನು ದೇವೇಂದ್ರನೇ ಅಲ್ಲ ಕಣೋ. ಓ ಸುಮಾ,
ನೀನಾ? ನೀನ್ಯಾಕೆ ನನ್ನ ಮನೆಗೆ ಬಂದಿದ್ಯಾ?
ಯಾಕೆ ಸುಮಾ? ನಾನು ನಿನ್ನ ತುಂಬಾ ಪ್ರೀತಿ ಮಾಡ್ತಾ ಇದ್ದೀನಿ. ನನ್ನ ಮನ್ಸಿಟ್ಟು ಚೆಲುವೆ ಜೊತೆ ಮನಸ್ಸು ಬಿಚ್ಚಿ ಮಾತನಾಡೋಣ ಅಂತ ಅಂದ್ರೆ ಯಾಕೆ ಮುಂದೆ ಅಂತ ಕೇಳ್ತಿದ್ಯಲ್ಲ ಸುಮಾ.
ನೋಡು, ನಿನಗೆ ನನ್ನ ಮೇಲೆ ಪ್ರೀತಿ ಇರ್ಬೋದು, ಆದರೆ ನನಗೆ ನಿನ್ ಮೇಲೆ ಪ್ರೀತಿ ಇಲ್ಲ. ನಿನ್ನಂಥ ಕಾಮುಕ ಮೇಲೆ ಖಂಡಿತ ಪ್ರೀತಿ ಇಲ್ಲ. ಅಣ್ಣ ಬರೋ ಟೈಮ್ ಆಯ್ತು, ಮೊದಲು ಇಲ್ಲಿಂದ ಜಾಗ ಖಾಲಿ ಮಾಡು.
ಸುಮಾ, ಯಾಕೆ ಸುಮಾ, ಯಾಕೆ ನನ್ನ ಪದೇ ಪದೇ ತಿರಸ್ಕಾರ ಮಾಡ್ತಾ ಇದೀಯಾ? ಯಾಕೆ ನನ್ನ ಹತ್ರ ಹಣ ಇಲ್ವಾ, ಆಸ್ತಿ ಇಲ್ವಾ, ಅಂತಸ್ತಿಲ್ವಾ? ಯಾಕೆ ಯಾಕೆ ಈ ರೀತಿ ನನ್ನನ್ನು ಪದೇ ಪದೇ ತಿರಸ್ಕಾರ ಮಾಡ್ತಾ ಇದೀಯಾ?
ನೋಡು, ನಿನ್ನದೇ ನಿನ್ನದೇ ಎಲ್ಲ ಇರ್ಬೋದು, ಆದರೆ ನನಗೆ ನಿನ್ನ ಮೇಲೆ ಪ್ರೀತಿ ಇಲ್ಲ. ನೋಡು, ನಾನು ಧರ್ಮನನ್ನು ಮನ್ಸಾರೆ ಪ್ರೀತಿ ಮಾಡ್ತಿದ್ದೀನಿ. ಇಷ್ಟರಲ್ಲೇ ನಾವಿಬ್ರು ಮದುವೆ ಆಯ್ತೀವಿ. ನಿನ್ ಮೇಲೆ ಪ್ರೀತಿ ಅಂತೂ ಖಂಡಿತ ಇಲ್ಲ. ಮೊದಲು ಇಲ್ಲಿಂದ ಹೊರಗಡೆ ಹೋಗು.
ಸಬಾಸ್ ಸಬಾಸ್, ನೀನಿನ್ನ ಶಾಂತಿಯಿಂದ ಒಪ್ಸಿ ಪಡಿಬೇಕು ಅಂತ ಮಾಡಿದ್ದೆ. ಆದ್ರೆ ಶಾಂತಿಗೆ ಬಗ್ಗೋ ಹೆಣ್ಣು ನೀನಲ್ಲ, ಕ್ರಾಂತಿಯ ಬಿಸಿ ನಿನ್ನನ್ನ ಪಡಿಲೇಬೇಕು. ಕಮಾನ್ ಸುಮಾ, ಕಮಾನ್. ಏನೇ ಚಾಕು ತೋರಿಸ್ತೀನಿ? ಅದು ಈ ದೇವೇಂದ್ರನಿಗೆ ಚಾಕು ತೋರಿಸ್ತೀಯಾ? ಕೊಲೆ ಮಾಡ್ತೀಯಾ? ನಿನಗೆ ನನ್ನನ್ನ ಕೊಲೆ ಮಾಡುವಷ್ಟು ಧೈರ್ಯ ಇದೆಯಾ? ಮಾಡೆ, ಮಾಡು.
ನಿನ್ನನ್ ಕೊಲೆ ಮಾಡಲ್ಲ ಕಣೋ. ನೀನೇನಾರ ನನ್ನನ್ ಮುಟ್ಟಕ್ ಬಂದ್ರೆ ಇದೇ ಚಾಕುವಿಂದ ಚುಚ್ಕೊಂಡು ಆತ್ಮಹತ್ಯೆ ಮಾಡ್ಕೋತೀನಿ. ಹೊರಟೋಗು ಇಲ್ಲಿಂದ.
ಏನು ಆತ್ಮಹತ್ಯೆ ಮಾಡ್ಕೋತೀಯಾ? ಏ ಸುಮಾ, ನಿನ್ನಂತವಳ ಗೊಡ್ಡು ಬೆದರಿಕೆಗೆ ಎದುರೋಗದ್ ಗಂಡು ಈ ದೇವೇಂದ್ರ ಅಲ್ಲ. ಆತ್ಮಹತ್ಯೆ ಮಾಡ್ಕೋತೇನೆ, ಆತ್ಮಹತ್ಯೆ ಮಾಡ್ಕೋತೀಯ? ಮಾಡ್ಕೊಳೆ, ಮಾಡ್ಕೊಳೆ, ನಾನು ನೋಡ್ತೀನಿ. ಮಾಡ್ಕೋ, ಮಾಡ್ಕೊಳೆ. ಸುಮಾ, ನಾನು ಮಾಡ್ಬೇಕಾಗಿದ್ದ ಕಾರ್ಯನ ನೀನೇ ಮಾಡ್ಕೊಂಡು ನನ್ನ ಕೈ ರಕ್ತದೋಕುಳಿ ಆಗೋದನ್ನ ತಪ್ಪಿಸಿದೀಯಾ. ಈ ಆತ್ಮಹತ್ಯೆನ ನಿನ್ನ ಪ್ರಿಯಕರ ಆ ಧರ್ಮಣ್ಣನ ತಲೆ ಕಟ್ಟಿ ನಿನ್ನ ಅಣ್ಣ ಶಂಕರ್ನ ಅವನ ಪರಮ ವೈರಿಯನ್ನಾಗಿ ಮಾಡಿ ಅವನನ್ನ ಚಿತ್ರ ಹಿಂಸೆ ಕೊಟ್ಟು ಸಾಯಿಸ್ಲಿಲ್ಲ ಅಂದ್ರೆ ಇವನು ಕಲಿಯುಗದ ದೇವೇಂದ್ರನೇ ಅಲ್ಲ.
ಧರ್ಮ, ಏ ಧರ್ಮ, ಇವತ್ತಿನಿಂದಲೇ ಇವತ್ತಿನಿಂದಲೇ ನಿನ್ನ ಜೀವನದಲ್ಲಿ ನಾನು ಜೇಡರ ಬಲೆ ಎಣೆಯೋದಕ್ಕೆ ಪ್ರಾರಂಭ ಮಾಡ್ತೀನಿ. ಆ ಜೇಡರ ಬೆಲೆಯಿಂದ ನೀನು ಹೇಗೆ ತಪ್ಪಿಸ್ಕೊತಿ ಅಂತ ನಾನು ನೋಡ್ತೀನಿ. That is Devendra.